ಹಾ, ಕೇಳ್ತಾ ಇದೆ, ಹೇಳಿ
ಸರ್. ಹೇಳಿ ಸರ್, ಹೇಳಿ, ಏನ್ ಸಮಸ್ಯೆ ಆಗಿದೆ ಸರ್?
ಹಾ ಸರ್, ಈಗ ಅವರು kavya ಅಂತ ಅವರು ಶಾಲೆಗೆ ಸೇರಿ ಎಷ್ಟು ಟೈಮ್ ಆಯ್ತು ಸರ್ ಈಗ ಅವರು?
ಒಂದು ತಿಂಗಳು.
ಒಂದ್ ತಿಂಗಳಾಗಿತ್ತಂತ ಸರ್, ಒಂದ್ ತಿಂಗಳು.
ಒಂದ್ ತಿಂಗಳು.
ಹೌದು ಸರ್.
ಈಗ
ಹಾ,
ಔಟ್ ಆಫ್ ಒಂದು ಸಾವಿರ ಮಕ್ಕಳು, ಅದ್ರಲ್ಲಿ ಹೆಚ್ಚು ಕಡಿಮೆ ಮಿನಿಮಮ್ ಒಂದು ಹತ್ತು ಮಕ್ಕಳು ಮೆಂಟಲಿ ಸ್ವಲ್ಪ ಡಿಪ್ರೆಷನ್ ಆಗಿರ್ತಾರೆ. ಅಂದ್ರೆ ಏನೋ ಒಂದು ಅವರಿಗೆ ಯಾವ ಯಾವ್ದೋ ಒಂದು ನೋವುಗಳಿರ್ತದೆ, ಫ್ಯಾಮಿಲಿ ಪ್ರಾಬ್ಲಮ್ ಅಥವಾ ಅವ್ರ ತಮ್ಮ ವೈಯಕ್ತಿಕ ಸಮಸ್ಯೆ ಇರುತ್ತೆ.
ಓಕೆ, ಹಾ,
ಇವತ್ತು ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಮಕ್ಕಳಿದ್ದಾರೆ.
ಹೌದು, ಹ್ಮ್,
ನಿನ್ನೆ ಅಷ್ಟೇ ಅವಳು ಸೇರಿ ಒಂದು ತಿಂಗಳಾಗ್ಲಿಲ್ಲ, ಆ ಮಗು ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡಿದೆ.
ಹಾ ಹಾ
ಅವರ ತಂದೆ ತಾಯಿ ದುಃಖದಲ್ಲಿದ್ದಾರೆ.
ಹಾ
ಅಂತ ತಂದೆ ತಾಯಿ ದುಃಖದಲ್ಲಿದ್ದಂತ ತಂದೆ ತಾಯಿಗಳನ್ನು ನೀವೇನ್ ಮಾಡಿದಿರಿ, ನಿಮ್ಮ ಚಾನಲ್ ಕೂತ್ಕೊಂಡು ಅರ್ಧ ಗಂಟೆಯಿಂದ ಆ ತಾಯಿ ಕಣ್ಣಲ್ಲಿ ಕಣ್ಣೀರ್ ಹಾಕ್ತಾ ಇದ್ದೀರಿ, ಅವರಿಗೆ ಫೋಕಸ್ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಒಂದ್ ನಿಮಿಷ ಸರ್.
ಆ ಮಕ್ಕಳಿಗೆ ಮತ್ತು ನಿಮ್ಮ ಇಂಟೆನ್ಷನ್ ನೋಡಿ, ಆ ರಾಜ್ಯಾದ್ಯಂತ ಕಾರ್ಯ ಇದೆ ಅಂತ ಹೇಳಿದೆ ಹೇಳ್ತಾ ಇದ್ದೀರಿ. ನಿಮ್ಗೆ ಯಾರು ನಿಮ್ಮ ಚಾನಲ್ಗೆ ಈಗ ಸಾಲು ಮಾಡಿದ್ರೆ ಫಸ್ಟ್ ಹೇಳ್ತಾರೆ ನಿಮ್ಮ ಮಗುವಿಗೆ ಸಮಸ್ಯೆ ಆಗಿದೆಯಾ, ಆಳ್ವಾದಿಂದ ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಹೇಳಿ ಅಂತೇಳಿ ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಇಂಟೆನ್ಷನ್ ಈ Alvas ಅನ್ನುವಂತ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಕೆಟ್ಟ ಹೆಸರು ತರುವುದು, ಅಥವಾ ಅವರು ನಾಳೆ.
ಒಂದ್ ನಿಮಿಷ. ನಾನು ಶಶಿ ಅವರೇ, ನಾನು ಮಾತಾಡೋದನ್ನ ನೀವು ಸಂಪೂರ್ಣವಾಗಿ ಕೇಳಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಕಾಲ್ ಕಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಉದ್ದೇಶ ಏನು ಅಂತ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಅಂದ್ರೆ ಇವ್ರ ಮಕ್ಕಳ ಜೀವಕ್ಕೆ ಬೆಲೆ ಇಲ್ವಾ? ಆಳ್ವಾ ಶಿಕ್ಷಣ ಸಂಸ್ಥೆ ಬಿಟ್ಟಾಕಿ ನೀವು. ಇವತ್ತು ಇವ್ರು ಸಾಯ್ತಾರೆ, ನಾಳೆ ಮತ್ತೊಬ್ರು ಸಾಯ್ತಾರೆ, ಅದಕ್ಕೆ ಕೊನೆ ಯಾವಾಗ? ಅದನ್ನ ಯಾರು ಹೇಳ್ತಾರೆ? ನಮ್ಮ ಉದ್ದೇಶ ನೋಡಿ, ಸಣ್ಣತನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ.
ಇವರ ಮಕ್ಕಳು ಹಾಗೆ ಆದ್ರೆ ಏನ್ ಮಾಡ್ತಾರೆ?
ಇವತ್ತು ನಿಮ್ಮ ಮನೇಲಿ ಈ ತರ ಘಟನೆ ಆದ್ರೆ ನೀವು ಕಣ್ಣೀರ್ ಹಾಕಿದ್ರೆ, ನೀವು ಕಣ್ಣೀರ್ ಹಾಕ್ತಾ ಇದೀವಿ ಅಂತ ಹೇಳ್ತಾ ಹೊರತಾಗಿ ನಿಮ್ಮನ್ನ ವೈಭವೀಕರಿಸೋದಿಲ್ಲ ನಾವು.
ನಿಮ್ಮ ಮಗುವಿಗೆ ಆದ್ರೆ
ಯಾವಾಗ ಅರ್ಥ ಮಾಡ್ಕೊಳ್ತೀರಿ ನೀವು? ಏನ್ ಹೆಂಗೆ ನೀವು, ಯಾವ ತರ ಮನಸ್ಸಿದೆ ನಿಮ್ದು ಅಂತ, ಯಾವ ತರ ನೀವು ಇದನ್ ಮಾಡ್ತೀರಿ ಅಂತ ಉದ್ದೇಶ ಅರ್ಥ ಮಾಡ್ಕೊಳ್ಳಿ, ಉದ್ದೇಶ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಉದ್ದೇಶ ಅರ್ಥ ಮಾಡ್ಕೊಳ್ಳಿ.
ಕ್ರೌರ್ಯ ಆಯ್ತಿದ್ದು.
ನಮ್ಮ ಉದ್ದೇಶ ಇಲ್ಲಿ ಆಳ್ವಾ ಶಿಕ್ಷಣ ಸಂಸ್ಥೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ನಾವೇನು ಅವ್ರಿಗೆ ತಾಂಬೂಲ ಕೊಟ್ಟು ಕರೆ ಮಾಡಿ ಅಂತ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಕರೆ ಮಾಡಿ ಈ ತರ ಸಮಸ್ಯೆ ಆಗ್ತಾ ಇದೆ, ಕೇವಲ ವೈಭವೀಕರಣ ಮಾಡಿ ಅವ್ರು ಹೇಳ್ತಾ ಇಲ್ಲ, ಕಣ್ಣೀರ್ ಹಾಕಿ ಹೇಳ್ತಾ ಇದ್ದಾರೆ. ಕಣ್ಣೀರಿನ ದುಡ್ಡು ಕೊಟ್ಟು ಬರುತ್ತಾ?
ನನ್ನ ಮಗು ಸತ್ತಿದೆ, ಅದಕ್ಕೆ ಬೆಲೆ ಇಲ್ವಾ?
ಉತ್ತರ ಕೊಡಿ ಶಶಿ ಅವರೇ, ಅವರ ಮಗಳು ಜೀವನಕ್ಕೆ ಬೆಲೆ ಇಲ್ವಾ? ಆಳ್ವಾ ಶಿಕ್ಷಣ ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆ ಒಳಗಡೆ ಈ ತರ ಘಟನೆ ಆಗ್ತಾ ಇದೆ ಅಂತಂದ್ರೆ ಅದನ್ನ ಯಾರು ಏನದಕ್ಕೇನೋ ಬೆಲೆ ಇಲ್ವಾ? ಮಾತಾಡುವಾಗ ಸ್ವಲ್ಪ ಎಚ್ಚರ ಇರ್ಲಿ. ನಾವೇನು ಉದ್ದೇಶ ಇಟ್ಕೊಂಡು ಇಲ್ಲಿ ಮಾಡ್ತಾ ಇಲ್ಲ.
ಅವರ ಮಕ್ಕಳಾದ್ರ ಈ ಸಮಸ್ಯೆ ಮಾತಾಡ್ತಾರ
ನೀವು
ಅಲ್ಲ, ಈ ಶಶಿವಿನ ಮಗು ಆದ್ರೆ ಏನಾಗ್ತಿತ್ತು?
ಹೇಳಿ, ಮಾತಾಡಿ.
ಮಾತಾಡ್ತಾರ ನಿಮ್ಮ ಮಗು ಹತ್ರ ಈ ರೀತಿ ಮಾತಾಡ್ತೀರ ನೀವು?
ಅವರ ಮಗಳಿಗೆ ಹೀಗೆ ಆಗ್ಬೇಕಿತ್ತು, ಆವಾಗ ಗೊತ್ತಾಗ್ತಿತ್ತು ಅವರಿಗೆ.
ನಿಮ್ಗೆ ಮಕ್ಕಳಿದ್ದಾರಾ? ಕೇಳಿ ಶಶಿಯವರಿಗೆ ಮಕ್ಕಳಿದ್ದಾರಾ?
ಅವರಿಗೆ ಮಕ್ಕಳು ಇರ್ಲಿಕ್ಕಿಲ್ಲ, ಹಾಗೆ ಮಾತಾಡುದು ಅವರಿಗೆ.
ಮಕ್ಕಳ ಸಂಟ ಎತ್ತರಿಗೆ ಮಾತ್ರ
ಯಾಕೆ ಮಾತಾಡುದಿಲ್ಲ
ಎಂತ ಎಂತೆಂತ ವಿಚಿತ್ರ ಮನಸ್ಸುಗಳು ಅಂತ ಅರ್ಥ ಆಗ್ತಾ
ಗೊತ್ತು.
ಅವ್ರು? ಯಾಕೆ ಮಾತಾಡುದಿಲ್ಲ?
ಇದೆ ನಿಜಕ್ಕೂ.
ಉತ್ತರ ಕೊಡಲಿ ಅವರು.
ಅಲ್ಲ, ನಾನು ಒಂದ್ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ ದಯವಿಟ್ಟು.
ನೋಡಿ ಸರ್, ಈ ತರನೂ ಇರ್ತಾರೆ ಜನ. ಇದಕ್ಕೇನು ಮೇಡಮ್ ನೀವೇ ಹೇಳಿ, ಈ ತರ ಜನರಿಗೆ ಏನ್ ಹೇಳ್ತೀರಿ?
ಅಲ್ಲ, ಅವರು ಒಂದು ಸಂಸ್ಥೆ ವರ್ಸಸ್ ವ್ಯಕ್ತಿ ಅಲ್ಲ, ಮಾನಸಿಕತೆ ಹೇಳೋದು ನಾನೊಂದು ಸಂಸ್ಥೆ ಸಂಸ್ಥೆ ವರ್ಸಸ್ ವ್ಯಕ್ತಿ ಅಂದ್ರೆ ಸಂಸ್ಥೆ ಹೆಸರು ಉಳಿಬೇಕು, ವ್ಯಕ್ತಿಗಳು ಸತ್ರೆ ಪರವಾಗಿಲ್ಲ.
ಇಲ್ಲ ಅವ್ರು ಅವ್ರು ಇಲ್ಲ, ನಿಮಗೇನಾದ್ರು ಮೇಡಮ್ ನಿಮ್ಮ ಸಮಸ್ಯೆನ ಹೇಳ್ಕೊಳಕ್ಕೆ ಹ್ಮ್
ಈ ಮಾನಸಿಕತೆ ನನಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್
ವ್ಯಕ್ತಿಗಳಿಗೆ ಬೆಲೆ ಇಲ್ಲ ಇಲ್ಲಿ. ಎಷ್ಟು ಸಿಸ್ಟಮ್ಯಾಟಿಕಲ್ ಆಗಿ ಕೊಲೆ ಮಾಡಿದ್ದಾರೆ, ಪೊಲೀಸರಿಂದ ನ್ಯಾಯ ಸಿಗ್ತಾ ಇಲ್ಲ, ಯಾವುದರಿಂದ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ನಾವು ಮಾಧ್ಯಮದ ಮುಂದೆ ಬಂದ್ರೆ ಇಂಥ ಇಂಥ ವಿಚಾರ ಇಟ್ಕೊಂಡು ಇಲ್ಲಿ ಇಲ್ಲಿ ಮಾಡ್ತಾರಲ್ಲ, ಇವ್ರ ನ್ಯಾಯ ಒದಗಿಸಿಕೊಡ್ಲಿ ಸರಿ, ನಾವು ಮಾಧ್ಯಮದ ಬರಲ್ಲ, ಈ ಶಶಿ ಅವರು ನಮ್ಗೆ ನ್ಯಾಯ ಒದಗಿಸಿಕೊಡ್ಲಿ ಆಯ್ತಾ?
ಹ್ಮ್ ಹ್ಮ್ ಕರೆಕ್ಟ್, ಹೌದು ಹೌದು,
ಆಯ್ತು, ಶಶಿ ಅವರು ಹೇಳಿ ಪೊಲೀಸ್ ಕಮಿಷನರಿಗೆ ತನಿಖೆ ಮಾಡಿಸಿ.
ಬಂದ್ಬಿಡಿ ಶಶಿ ಅವರೇ, ಕೇಳಿಸ್ಕೊತಾ ಇದ್ರೆ ಬಂದ್ಬಿಡಿ, ಆಯ್ತು.
ಶಶಿ ಅವರೇ ಬನ್ನಿ, ನಿಮ್ಗೆ ಓಪನ್ ಓಪನ್ ಇನ್ವಿಟೇಷನ್ ಕೊಡ್ತಾ ಇದ್ದೇನೆ ನಾವು, ತನಿಖೆ ಮಾಡಿಸಿ ಕೊಡಿ ನಮ್ಗೆ, ಆಯ್ತಾ?
ರೆಡಿ ಇದ್ದೀರಾ?
ಮಾಡ್ತೀರಾ?
ಕೇಳಿ ಮೇಡಮ್, ನೀವೇ ಕೇಳಿ, ಅವ್ರು ನೋಡ್ತಿರ್ತಾರೆ ಕಾರ್ಯಕ್ರಮ,
ರೆಡಿ ಇದ್ದೀರಾ?
ಕೊಲೆ ಕೇಸನ್ನು ಸಾಲ್ವ್
ಎಲ್ಲ ಜನ ನೋಡ್ತಾ
ಮಾತಾಡಿ. ಯಾಕೆ
ಮಾಡಿ ಕೊಡಿ.
ಇರ್ತಾರೆ.
ಮಾತಾಡ್ದಿಲ್ಲ ಈಗ? ಯಾಕೆ ಉತ್ತರ ಕೊಡುದಿಲ್ಲ ನೀವು? ಈಗ ಮಾತಾಡಲ್ಲ. ಅದೇ ಪರಿಸ್ಥಿತಿ ನಿಮ್ಮ ಮಗ ಮಕ್ಕಳಿಗೆ ಬಂದ್ರೆ ನೀವು ಈಗ ರೀತಿ ಮಾತಾಡ್ತೀರಾ? ಹೇಳಿ ಈಗ, ಮಾತಾಡಿ ಈಗ.
ತನ್ನ ಮನೆಯ ಮಗು ಸತ್ರ ಮಾತ್ರ ಬಿಸಿ ಗೊತ್ತಾಗುವುದು.
ಯಾಕೆ ಉತ್ತರ ಇಲ್ಲ? ಮಾತಾಡಿ ಈಗ. ಮಾತು ನಿಂತೋಯ್ತಾ ನಿಮ್ದು? ಈ ಬಣ್ಣ ಈಗ ನಿಮ್ಮ ನಾಲಿಗೆಯಲ್ಲಿ ಸ್ವರ ಬರುದಿಲ್ವಾ ಈಗ ನಿಮ್ಗೆ? ಹೇಳಿ. ಇಲ್ವಾ ಲೈನಲ್ಲಿ ಇಲ್ವಾ ನೀವು? ಅಲ್ಲ, ಕಿವಿ ಕೇಳುದಿಲ್ವಾ ಈಗ ಮಾತಾಡುವಾಗ? ಕೇಳಿಸ್ತಾ ಇದೆ ನಿಮ್ಗೆ? ಕಟ್ ಮಾಡ್ಬಿಟ್ರೆ ಕರೆಯನ್ನು?